ಒಂದು ಸಲ ಒಂದು ಕಾಗೆ ಮರದ ಮೇಲೆ ಕೂತು ಜೋರಾಗಿ ಅಳ್ತಾ ಇರುತ್ತೆ. ಮರದ ಕೆಳಗೆ ಧ್ಯಾನ ಮಾಡ್ತಿದ್ದ ಒಬ್ಬ ಸಾಧು ಬಂದು, ಯಾಕೆ ಕಾಗೆ ಅಳ್ತಾ ಇದೆಯಾ ಅಂತ ಕೇಳಿದಾಗ ಕಾಗೆ ದುಃಖದಿಂದ, ನನ್ನನ್ನು ಯಾರೂ ಇಷ್ಟಪಡೋದಿಲ್ಲ, ನನ್ನ ಬಣ್ಣ ಕಪ್ಪು, ನನ್ನನ್ನು ಯಾರೂ ಸಾಕಿಕೊಳ್ಳುವುದಿಲ್ಲ, ನನ್ನ ಊಟನ ನಾನೇ ಹೊಂಚಿಕೊಳ್ಳಬೇಕು ಎಂದು ದುಃಖದಿಂದ ಸಾಧುವಿನ ಬಳಿ ಹೇಳಿಕೊಳ್ಳುತ್ತೆ. ಸಾಧು ಅದಕ್ಕೆ ಕಾಗೆಗೆ ಹೇಳ್ತಾನೆ, ನೀನು ಯಾವ ಪಕ್ಷಿಯ ಆಗುವುದಕ್ಕೆ ಬಯಸ್ತೀಯಾ ಹೇಳು, ನಾನು ನನ್ನ ತಪಸ್ಶಕ್ತಿಯನ್ನೆಲ್ಲ ಬಳಸಿ ನೀನು ಇಷ್ಟಪಡುವ ಪಕ್ಷಿಯನ್ನಾಗಿ ಮಾಡುತ್ತೇನೆ ಎಂದು ವರ ನೀಡ್ತಾನೆ. ಕಾಗೆಗಂತೂ ತುಂಬ ಖುಷಿಯಾಗಿ ಸಾಧು ಹತ್ರ ನನ್ನನ್ನು ಒಂದು ಬಾತುಕೋಳಿಯನ್ನಾಗಿ ಮಾಡು ಅಂತ ಕೇಳುತ್ತೆ. ಸಾಧು, ಸರಿ, ನಾನು ನಿನ್ನ ಬಾತುಕೋಳಿಯನ್ನಾಗೇನೋ ಮಾಡ್ತೀನಿ, ಅದಕ್ಕಿಂತ ಮುಂಚೆ ಬಾತುಕೋಳಿ ಹತ್ರ ಹೋಗಿ ಒಂದು ವೇಳೆ ಬಾತುಕೋಳಿ ತನ್ನ ಜೀವನದಲ್ಲಿ ಸಂತೋಷವಾಗಿದೆಯಾ ಅಂತ ಕೇಳಿಕೊಂಡು ಬಾ ಅಂತ ಕಾಗೆಗೆ ಹೇಳಿ ಕಳಿಸ್ತಾನೆ. ಕಾಗೆ ಬಾತುಕೋಳಿ ಹತ್ರ ಹೋಗಿ, ಓ ಬಾತುಕೋಳಿ, ನೀನು ನೋಡಲು ಎಷ್ಟು ಬೆಳ್ಳಗೆ ಇದೆಯಾ, ಎಷ್ಟು ಸುಂದರವಾಗಿ ಇದೆಯಾ, ಖಂಡಿತವಾಗಿಯೂ ನೀನು ನಿನ್ನ ಜೀವನದಲ್ಲಿ ಸಂತೋಷವಾಗಿರಬೇಕು ಅಲ್ವಾ ಅಂತ ಕೇಳಿದಾಗ ಬಾತುಕೋಳಿ, ಇಲ್ಲ ಕಾಗೆ, ನಾನು ಬೆಳ್ಳಗೇನೋ ಇರಬಹುದು, ಆದರೆ ನಾನು ಸಂತೋಷವಾಗಿಲ್ಲ. ನನ್ನ ಹತ್ತಿರ ಕೇವಲ ಬಿಳಿ ಬಣ್ಣ ಮಾತ್ರ ಇದೆ. ಹಾಗೆಯೇ ನಾನು ತುಂಬ ಜಾಸ್ತಿ ದೂರ ಹಾರೋದಕ್ಕೆ ಆಗೋದಿಲ್ಲ. ಆದರೆ ಆ ಗಿಣಿಯನ್ನು ನೋಡು, ಜಾಸ್ತಿ ದೂರ ಹಾರುತ್ತೆ, ನೋಡಲು ಸಹ ಹಲವಾರು ಬಣ್ಣದಿಂದ ಬಲು ಸುಂದರವಾಗಿ ಇದೆ. ನನಗಿಂತ ಗಿಣಿ ತನ್ನ ಜೀವನದಲ್ಲಿ ಸಂತೋಷವಾಗಿರಬೇಕು ಅಂತ ಕಾಗೆಗೆ ಹೇಳುತ್ತೆ. ಕಾಗೆ ಗಿಣಿ ಹತ್ರ ಹೋಗಿ ಕೇಳುತ್ತೆ, ಗಿಣಿ, ನೋಡಲು ನೀನು ಎಷ್ಟು ಸುಂದರವಾಗಿದೆಯಾ, ಜನ ಎಲ್ಲ ನಿನ್ನನ್ನು ಇಷ್ಟಪಡ್ತಾರೆ ಅಂತ ಕೇಳಿದಾಗ ಗಿಳಿ ಹೇಳುತ್ತೆ, ಹೌದು, ನಾನು ನೋಡಲು ಏನೋ ಸುಂದರವಾಗಿದ್ದೀನಿ, ಆದರೆ ಜನ ನನ್ನನ್ನು ಪಂಜರದೊಳಗೆ ಇಡುತ್ತಾರೆ, ನನಗೆ ಸ್ವಾತಂತ್ರ್ಯವೇ ಇಲ್ಲ. ಆದರೆ ಆ ನವಿಲನ್ನು ನೋಡು, ನೋಡಲು ಸಹ ಸುಂದರವಾಗಿದೆ ಮತ್ತು ಅದನ್ನು ಯಾವ ಪಂಜರದಲ್ಲೂ ಸಹ ಇಡೋಲ್ಲ. ಅದಕ್ಕೋಸ್ಕರ ನವಿಲು ನನಗಿಂತ ಖುಷಿಯಾಗಿರುವ ಪಕ್ಷಿ ಅಂತ ಗಿಣಿ ಕಾಗೆಗೆ ಹೇಳುತ್ತೆ. ಕಾಗೆ ಮತ್ತೆ ನವಿಲಿನ ಹತ್ರ ಹಾರಿ ಹೋಗಿ, ನವಿಲೇ, ನೀನು ಸೌಂದರ್ಯದಲ್ಲೂ ಮುಂದೆ, ಜನ ಕೂಡ ನಿನ್ನನ್ನು ಇಷ್ಟಪಡುತ್ತಾರೆ, ನೀನು ಖಂಡಿತವಾಗಿಯೂ ಸಹ ನಿನ್ನ ಜೀವನದಲ್ಲಿ ಸಂತೋಷವಾಗಿರಬೇಕು ಎಂದಾಗ ನವಿಲು, ಇಲ್ಲ ಕಾಗೆ, ನಾನು ನೋಡಲು ಚೆನ್ನಾಗಿರಬಹುದು, ಆದರೆ ನನ್ನನ್ನು ಝೂ ಅಲ್ಲಿ ಇಡುತ್ತಾರೆ. ನನ್ನ ಪುಕ್ಕನ ಕಿತ್ತು ಅದರಲ್ಲಿ ಅವರಿಗೆ ಬೇಕಾದ ಡಿಸೈನ್ಗಳನ್ನು ಮಾಡಿದಾಗ ನನಗೆ ತುಂಬ ಬೇಜಾರಾಗುತ್ತೆ ಅಂತ ನವಿಲು ದುಃಖದಿಂದ ಉತ್ತರ ಕೊಡುತ್ತೆ. ಕಾಗೆ ನವಿಲಿಗೆ, ನಿನ್ನ ಪ್ರಕಾರ ಯಾವ ಪಕ್ಷಿ ತನ್ನ ಜೀವನದಲ್ಲಿ ಸಂತೋಷವಾಗಿರಬಹುದು ಎಂದು ಕೇಳಿದಾಗ ನವಿಲು ಕಾಗೆ ಎಂದು ಉತ್ತರಿಸುತ್ತದೆ. ಕಾಗೆಯನ್ನು ಯಾರೂ ಸಹ ಬಂಧನದಲ್ಲಿ ಅಥವಾ ಝೂ ಅಲ್ಲಿ ಇಡೋದಿಲ್ಲ. ಅದಕ್ಕೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾರಿ ಹೋಗುವ ಸ್ವಾತಂತ್ರ್ಯ ಅದರ ಬಳಿ ಇರುತ್ತೆ. ನನ್ನ ಪ್ರಕಾರ ಕಾಗೆಯು ತನ್ನ ಜೀವನದಲ್ಲಿ ಖುಷಿಯಾಗಿರಬಹುದು ನವಿಲು ಉತ್ತರ ಕೊಡುತ್ತದೆ. ಕಾಗೆ ಅಲ್ಲಿಂದ ಹಾರಿ ಹೋಗಿ ಸಾಧುವಿನ ಬಳಿ ನಡೆದದ್ದನ್ನೆಲ್ಲ ಹೇಳಿ, ಸ್ವಾಮಿ, ನಾನು ಕಾಗೆಯಾಗೇ ಇರಲು ಬಯಸುತ್ತೇನೆ ಎಂದು ಹೇಳುತ್ತೆ. ನೀವು ನೋಡಿರಬಹುದು, ನಮ್ಮ ಜೀವನದಲ್ಲೂ ಸಹ ಇದೇ ಸಮಸ್ಯೆ. ಅನಾವಶ್ಯಕವಾಗಿ ಬೇರೆಯವರ ಜೊತೆಗೆ ನಮ್ಮನ್ನು ಹೋಲಿಸಿಕೊಂಡು ನಮ್ಮ ಸಂತೋಷವನ್ನು ನಾಶ ಮಾಡಿಕೊಳ್ಳುತ್ತಿದ್ದೇವೆ. ಈ ಭೂಮಿಯ ಮೇಲೆ ಖಂಡಿತವಾಗಿಯೂ ನಮಗಿಂತ ಶ್ರೀಮಂತನೂ ಇರುತ್ತಾನೆ, ನಮಗಿಂತ ಬಡವನೂ ಇರುತ್ತಾನೆ. ಯಾವ ವ್ಯಕ್ತಿ ಇರುವುದರಲ್ಲಿ ಖುಷಿ ಪಡುತ್ತಾನೋ ಆತ ಯಾವಾಗಲೂ ಜೀವನದಲ್ಲಿ ಸಂತೋಷವಾಗಿ ಇರುತ್ತಾನೆ. ಯಾವತ್ತಿಗೂ ನಿಮ್ಮನ್ನು ಬೇರೆಯವರಿಗೆ ಹೋಲಿಸಿಕೊಂಡು ಅಳೆಯಬೇಡಿ.